ಏನ್ ನಡೀತಾ ಇದೆ ಕೋರ್ಟ್ನಲ್ಲಿ ಅನ್ನೋದ್ರ ಬಗ್ಗೆ ಯಾವ ಲೀಡ್ ನಿಮಗೆ ಸಿಕ್ತು ಅಂತ ಜಸ್ಟಿಸ್ ಪ್ರಶ್ನೆ ಮಾಡಿದ್ದಾರೆ. ಪಾರ್ಕಿಂಗ್ ಜಾಗದ ಮಾಲೀಕರು ಯಾರು? ಮನು ಸಿಂಘ್ವಿ ಏನು ವಾದ ಮಾಡ್ತಿದ್ದಾರೆ, ಪಾರ್ಕಿಂಗ್ ಜಾಗದಲ್ಲಿ ಸಿಕ್ತು ಮೃತದೇಹ ಅನ್ನೋದ್ರ ಬಗ್ಗೆ, ಆ ಬಗ್ಗೆ ಪ್ರಶ್ನೆ ಮಾಡ್ತಿದ್ದಾರೆ. ಹತ್ಯೆಯಲ್ಲಿ ದರ್ಶನ್ ಭಾಗಿಯಾಗಿದ್ದಾರೆ ಅಂತ ನಿಮಗೆ ಹೇಗೆ ಅನಿಸ್ತು ಅಂತ ಸರ್ಕಾರದ ಪರ ವಕೀಲರನ್ನ ಪ್ರಶ್ನೆ ಮಾಡಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ನಡೀತಾ ಇದೆ ಬೇಲ್ ರದ್ದು ವಿಚಾರಣೆ. ಪಾರ್ಕಿಂಗ್ ಜಾಗದ ಮಾಲೀಕರು ಯಾರು ಅಂತ ಜಸ್ಟಿಸ್ ಪ್ರಶ್ನಿಸ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ಪರ ಸಿದ್ಧಾರ್ಥ ಲೂಥ್ರಾ ಅವರು ವಾದ ಮಾಡ್ತಿದ್ದಾರೆ. ಎಂಟನೇ ಆರೋಪಿಯ ಅಂಕಲ್ ಜಾಗ ಇದು ಅಂತ ರೇಣುಕಾಸ್ವಾಮಿ ಕೊಲೆಯಾದಂತಹ ಸ್ಥಳ ಏನಿದೆ, ಮೃತದೇಹ ಸಿಕ್ಕ ಜಾಗ, ಆ ಜಾಗಕ್ಕೆ ಸಂಬಂಧಪಟ್ಟಂತೆ ಉತ್ತರವನ್ನ ಕೊಡ್ತಿದ್ದಾರೆ ಜಸ್ಟಿಸ್. ಪ್ರಶ್ನೆಗೆ ವಕೀಲರಿಂದ ಉತ್ತರ. ಸರ್ಕಾರದ ಪರ ವಕೀಲರಿಗೆ ಸಾಲು ಸಾಲು ಪ್ರಶ್ನೆ ಕೇಳಿದ್ರು ಜಸ್ಟಿಸ್. ಅದಾದ ಮೇಲೆ ಪ್ರತಿವಾದವನ್ನ ಶುರು ಮಾಡಿಕೊಂಡ್ರು ಮನು ಸಿಂಘ್ವಿ, ದರ್ಶನ್ ಪರ ವಕೀಲರು. ಹತ್ಯೆಯಲ್ಲಿ ದರ್ಶನ್ ಭಾಗಿಯಾಗಿದ್ದಾರೆ ಅಂತ ಯಾಕನಿಸ್ತು, ಯಾವ ಲೀಡ್ ನಿಮಗೆ ಸಿಕ್ತು ಅಂತ ಜಸ್ಟಿಸ್ ಪ್ರಶ್ನೆ ಮಾಡಿದ್ದಾರೆ ಸಿದ್ಧಾರ್ಥ ಲೂಥ್ರಾ ಅವರನ್ನ. ಜೊತೆಗೆ ಪಾರ್ಕಿಂಗ್ ಜಾಗ ಅಂತ ಏನ್ ಹೇಳ್ತಾ ಇದ್ದಾರೆ, ಹಲ್ಲೆ ನಡೆದಂತಹ ಜಾಗ, ಜಾಗ ಯಾರದ್ದು ಅಂತಲೂ ಕೂಡ ದರ್ಶನ್ ಪರ ವಕೀಲರನ್ನ ಪ್ರಶ್ನೆ ಮಾಡ್ತಾರೆ. ಜೊತೆಗೆ ಲೇಡಿ Pavithra Gowda ಶೆಡ್ನಲ್ಲಿ ಇದ್ರಾ ಅಂತ ಪ್ರಶ್ನಿಸ್ತಾರೆ ಜಡ್ಜ್. ಹೌದು ಅಂತ ಉತ್ತರಿಸಿದ್ದಾರೆ ಸರ್ಕಾರದ ಪರ ವಕೀಲ ಸಿದ್ಧಾರ್ಥ ಲೂಥ್ರಾ. ಈ ಪ್ರಕರಣದ ಎ ಒನ್ ಆರೋಪಿ Pavithra Gowda, ಹಾಗಾಗಿ ಅವರ ಇನ್ವಾಲ್ವ್ಮೆಂಟ್ ಕುರಿತಂತೆ ಪ್ರಶ್ನಿಸ್ತಾ ಇದ್ದಾರೆ ಜಡ್ಜ್. ಘಟನೆ ನಡೆದಾಗ ಲೇಡಿ ಅಲ್ಲಿದ್ರಾ, ಶೆಡ್ನಲ್ಲಿದ್ರಾ ಅಂತ ಪ್ರಶ್ನಿಸಿದ್ದಾರೆ. ಹೌದು ಅಂತ ಉತ್ತರಿಸಿದ್ದಾರೆ ಸರ್ಕಾರದ ಪರ ವಕೀಲರು. ಘಟನೆ ಕುರಿತಂತೆ ಇಬ್ಬರಿಂದಲೂ ಕೂಡ ಮಾಹಿತಿ ಪಡಿತಿದ್ದಾರೆ, ಪ್ರಶ್ನೆಗಳ ಸುರಿಮಳೆಗೈತಿದ್ದಾರೆ ಜಡ್ಜ್. ಬೇಲೇನ್ ಕೊಡಲಾಯಿತು, ಆ ಬೇಲನ್ನ ರದ್ದು ಮಾಡಬೇಕು ಅಂತ ಕೋರಿ ಸರ್ಕಾರ ಈಗ ಸುಪ್ರೀಂ ಮೆಟ್ಟಿಲೇರಿ ಅಲ್ಲಿ ವಿಚಾರಣೆ ನಡೀತಾ ಇರುವಂಥದ್ದು. ಲೇಡಿ Pavithra Gowda ಶೆಡ್ನಲ್ಲಿ ಇದ್ರ ಘಟನೆ ನಡೆದಾಗ ಅಂತ ಜಸ್ಟಿಸ್ ಪ್ರಶ್ನೆ ಮಾಡಿದ್ದಾರೆ. ಈಗ ವಾದ ಪ್ರತಿವಾದ ನಡೀತಾ ಇದೆ. ಎಲ್ಲರ ಚಿತ್ತ ಸುಪ್ರೀಂನತ್ತ ನೆಟ್ಟಿದೆ. ಇವತ್ತೇ ಬೇಲ್ ಭವಿಷ್ಯ ನಿರ್ಧಾರ ಆಗೋ ಸಾಧ್ಯತೆಗಳಿದೆ. ಮೃತದೇಹ ಸಿಕ್ಕಿದ್ದು ಎಲ್ಲಿ, ಏನ್ ನಡೀತು, ಐ ವಿಟ್ನೆಸ್ ಹೇಳಿಕೆ ಯಾಕೆ ಹನ್ನೊಂದು ದಿನದ ಬಳಿಕ ಪಡೆಯಲಾಯಿತು, ಹೀಗೆ ಒಂದಾದ ಮೇಲೊಂದು ಪ್ರಶ್ನೆಗಳನ್ನ ಕೇಳಲಾಗ್ತಾ ಇದೆ. ಆದರೆ ಸಾಕ್ಷಿಗಳೊಂದಿಗೆ ದರ್ಶನ್ ಒಡನಾಟ ಹೊಂದಿದ್ದಾರೆ ಎನ್ನುವಂತಹ ವಿಷಯವನ್ನೇನು ಪ್ರಸ್ತಾಪಿಸಿದ್ದಾರೆ ಸರ್ಕಾರದ ಪರ ವಕೀಲರು, ಇದನ್ನ ಕೋರ್ಟ್ ಹೇಗೆ ಪರಿಗಣಿಸುತ್ತೆ ಅನ್ನೋದು ಈಗ ಸದ್ಯದ ಕುತೂಹಲ.